ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ವನ ಪರ್ವದಲ್ಲಿ ಕೃಷ್ಣ ಸಾಲ್ವರ ಯುದ್ಧದಲ್ಲಿ ಸಾಲ್ವನು ಮಾಯೆಯಿಂದ ವಸುದೇವನ ತಲೆಯನ್ನು ಕಡಿದು ತಂದಂತೆ ತೋರಿಸಿ ಕೃಷ್ಣನನ್ನು ಮೋಹಗೊಳಿಸಿದುದು. ಕೃಷ್ಣನು ಮಾಯೆ ಎಂಬುದನ್ನರಿತು ತಿರುಗಿ ಯುದ್ಧಕ್ಕೆ ಆರಂಭಿಸಿದುದು ಎಂಬ ಇಪ್ಪತ್ತೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ಹೀಗೆ ಪ್ರಬಲ ಶತ್ರುವಾದ ಆ ಸಾಲ್ವನು ತಿರುಗಿ ಮಾಯಾಯುದ್ಧಕ್ಕಾಗಿ ಆಕಾಶಕ್ಕೆ ಹಾರಿದನು. ಶತಘ್ನಿಗಳು, ದೊಡ್ಡ ಗದೆಗಳು, ಕತ್ತಿ, ಒನಕೆ, ಶೂಲ ಮುಂತಾದವನ್ನು ನನ್ನ ಮೇಲೆ ಬೀಸತೊಡಗಿದನು. ನಾನು ಆಕಾಶ ಮಾರ್ಗದಲ್ಲಿ ಬರುವಾಗಲೇ ಅವುಗಳೆಲ್ಲವನ್ನು ನನ್ನ ಬಾಣಗಳಿಂದ ತುಂಡು ತುಂಡಾಗಿ ಕತ್ತರಿಸಿದನು. ಆಗ ಆಕಾಶವೆಲ್ಲ ಶಬ್ದಮಯವಾಯಿತು. ಆತನು ಆಗ ನೂರಾರು ಬಾಣಗಳನ್ನು ದಾರುಕನ ಮತ್ತು ನನ್ನ ರಥ ರಥಾಶ್ವಗಳ ಮೇಲೆ ಪ್ರಯೋಗಿಸಿದನು. ಅದರಿಂದ ದಾರುಕನು ಮಯಕಗೊಂಡಂತಾಗಿ ಮಯಕಗೊಂಡಂತಾಗಿ ನನ್ನನ್ನು ಕುರಿತು, ಪ್ರಭು, ಸಾಲ್ವನ ಬಾಣಗಳಿಂದ ಬಹಳವಾಗಿ ನೊಂದರು ನಾನು ಕಾರ್ಯ ನಿರ್ಬಂಧಕ್ಕಾಗಿ ಇಲ್ಲಿರುವೆನು. ನನ್ನ ದೇಹವು ಕಂಪಿಸುತ್ತಿರುವುದು, ನಿಲ್ಲುವುದಕ್ಕೂ ಶಕ್ತಿಯಿಲ್ಲ ಎಂದನು. ಸಾರಥಿಯ ದೀನ ವಾಕ್ಯಗಳನ್ನು ಕೇಳಿ ನಾನು ಆ ಸಾರಥಿಯನ್ನು ದೃಷ್ಟಿಸಿ ನೋಡಿದೆನು. ಆತನ ಎದೆಯಲ್ಲಿಯಾಗಲಿ, ಶರೀರದಲ್ಲಿಯಾಗಲಿ, ಕೈಗಳಲ್ಲಿಯಾಗಲಿ ಬಾಣಗಳು ನಾಟದ ಸ್ಥಳವೇ ಇಲ್ಲದಂತೆ ಕಾಣಿಸಿತು. ಗೈರಿಕ ಧಾತುಗಳಿಂದ ಕೂಡಿದ ಬೆಟ್ಟಗಳ ಮೇಲೆ ಮಳೆ ಸುರಿಸಿದಾಗ ಅದರಿಂದ ಬೀಳುವ ಕೆಂಪು ನೀರಿನ ಪ್ರವಾಹದಂತೆ ಘಾತದಿಂದ ಅವನ ಮೈಯಲ್ಲಿ ಬಲವಾದ ರಕ್ತಸ್ರಾವವು ಕಾಣಿಸಿತು. ಕೈಯಲ್ಲಿ ಕಡಿವಾಳವನ್ನು ಹಿಡಿದಂತೆಯೇ ಸಾಲ್ವನ ಬಾಣಗಳಿಂದ ಪೀಡಿತನಾಗಿ ಮೂರ್ಛೆ ಹೋದ ಆ ಸಾರಥಿಯನ್ನು ನಾನು ಸಂತೈಸಿದೆನು. ಇಷ್ಟರಲ್ಲಿ ದ್ವಾರಕೆಯಿಂದ ಆಹುಕನ ಸೇವಕನೊಬ್ಬನು ಬಂದು ನನ್ನ ರಥದ ಮೇಲೇರಿ ನಿಂತು ಬಂಧು ಪ್ರೇಮವನ್ನು ನಟಿಸುತ್ತಾ ಗದ್ಗದ ಸ್ವರದಿಂದ, ದ್ವಾರಕಾಧಿಪತಿಯಾದ ಆಹುಕನು ನಿನಗೆ ಹೀಗೆಂದು ತಿಳಿಸುವನು. ಕೃಷ್ಣ, ಆ ನಿನ್ನ ತಂದೆಯ ಸಹೋದರನು ಹೇಳಿದ ಮಾತನ್ನು ಕೇಳು. ನೀನು ಬೇರೆ ಕಾರ್ಯದಲ್ಲಿ ವ್ಯಾಪ್ತನಾಗಿರುವಾಗ ಸಾಲ್ವನು ದ್ವಾರಕೆಗೆ ಬಂದು ಬಲಾತ್ಕಾರದಿಂದ ನಿನ್ನ ತಂದೆಯಾದ ವಸುದೇವನನ್ನು ಹಿಡಿದು ಕೊಂದನು. ಓ ಜನಾರ್ದನ, ಆದುದರಿಂದ ಇನ್ನು ನಿನ್ನ ಯುದ್ಧವು ಸಾಕು, ಹಿಂತಿರುಗು, ದ್ವಾರಕೆಯನ್ನು ರಕ್ಷಿಸು. ಇದೇ ಈಗ ನಿನಗೆ ದೊಡ್ಡ ಕಾರ್ಯವು ಎಂದನು. ಈ ಮಾತನ್ನು ಕೇಳಿ ನಾನು ಬಹಳ ಖಿನ್ನನಾಗಿ ಕೃತ್ಯ ಕೃತ್ಯಗಳನ್ನರಿಯದೆ ಮೂರ್ಛೆ ಹೋದೆನು. ಆ ಅಪ್ರಿಯ ವಾರ್ತೆಯನ್ನು ಕೇಳಿ ಮನಸ್ಸಿನಲ್ಲಿ ಸಾತ್ಯಕಿ ಬಲದೇವ ಪ್ರದ್ಯುಮ್ನರೆಲ್ಲರನ್ನೂ ನಿಂದಿಸಿದನು.
ಧರ್ಮರಾಜ, ನಾನು ದ್ವಾರಕೆಯ ಮತ್ತು ನನ್ನ ತಂದೆಯ ರಕ್ಷಣಾ ಕಾರ್ಯಕ್ಕಾಗಿ ರಕ್ಷಣಾ ಕಾರ್ಯವನ್ನು ಆ ಮೂವರಲ್ಲಿ ಒಪ್ಪಿಸಿ ಆ ಸೌಭವನ್ನು ಕೆಡಹುವ ಪ್ರಯತ್ನಕ್ಕಾಗಿ ಹೊರಟೆನು. ಬಲದೇವ, ಸಾತ್ಯಕಿ, ಪ್ರದ್ಯುಮ್ನರು, ಚಾರುದೇಷ್ಣ, ಸಾಂಬ ಮೊದಲಾದವರು ಬದುಕಿರುವರೋ ಇಲ್ಲವೋ ಎಂಬ ಸಂದೇಹವು ಈಗ ನನಗೆ ಹುಟ್ಟಿದೆ. ಅವರು ಮಾತ್ರ ಬದುಕಿದ್ದ ಪಕ್ಷದಲ್ಲಿ ವಸುದೇವನನ್ನು ಸಾಕ್ಷಾತ್ತಾಗಿ ದೇವೇಂದ್ರನಾದರೂ ಎಷ್ಟೇ ಪ್ರಯತ್ನದಿಂದಲೂ ಕೊಲ್ಲಲಾರನು. ವಸುದೇವನಿಗೆ ನಿಜವಾಗಿ ಅಂತಹ ಆಪತ್ತೇನಾದರೂ ಸಂಭವಿಸಿದ್ದ ಪಕ್ಷದಲ್ಲಿ ಬಲದೇವಾದಿಗಳು ಎಲ್ಲರೂ ಅದಕ್ಕೆ ಮೊದಲೇ ಮೃತರಾಗಿರಬೇಕೆಂದು ನನಗೆ ದೃಢವಾಗಿ ತೋರಿತು. ಓ ರಾಜೇಂದ್ರ, ಅವರೆಲ್ಲರ ನಾಶವನ್ನೇ ನಾನು ಮನಸ್ಸಿನಲ್ಲಿ ನಿಶ್ಚಯಿಸಿಕೊಂಡು ಅದಕ್ಕಾಗಿ ಚಿಂತಿಸದೆ ತಿರುಗಿ ತಿರುಗಿ ಸಾಲ್ವನೊಡನೆ ಯುದ್ಧಕ್ಕೆ ಹೋದೆನು. ಆ ಸಮಯದಲ್ಲಿ ಆ ಸೌಭ ವಿಮಾನದಿಂದ ವಸುದೇವನು ಕೆಳಕ್ಕೆ ಬೀಳುತ್ತಿರುವುದನ್ನು ನೋಡಿದೆನು. ಅದನ್ನು ಕಂಡೊಡನೆಯೇ ನಾನು ಮೋಹಾವಿಷ್ಟನಾದೆನು. ಹಾಗೆ ವಿಮಾನದಿಂದ ಬೀಳುತ್ತಿರುವ ನನ್ನ ತಂದೆಯ ರೂಪವು ಹಿಂದೆ ಪುಣ್ಯಕ್ಷಯದಿಂದ ಯಯಾತಿಯು ಸ್ವರ್ಗದಿಂದ ಬಿದ್ದಾಗ ಅವನ ರೂಪವನ್ನು ಹೋಲುತ್ತಿದ್ದಿತು. ಆಹಾ, ಆಗ ನನ್ನ ತಂದೆಯ ಸ್ಥಿತಿಯನ್ನು ನಾನು ಏನೆಂದು ಹೇಳಲಿ? ಹೆದರಿ ಕೊಳೆ ಹಿಡಿದ ನಾಗಪ ತಲೆಪಾಗು, ಬಿಚ್ಚಿ ಹೋದ ಉಡುಗೆಗಳು, ಕೆದರಿದ ಕೂದಲು, ಆ ಸ್ಥಿತಿಯೊಡನೆ ಬೀಳುತ್ತಿದ್ದ ನನ್ನ ತಂದೆಯು ಪುಣ್ಯ ಕ್ಷಯದಿಂದ ಬೀಳುವ ಗ್ರಹದಂತೆ ಕಾಣಿಸಿದನು. ಆ ಸ್ಥಿತಿಯನ್ನು ಕಂಡೊಡನೆ ನನ್ನ ಕೈಯಲ್ಲಿದ್ದ ಉತ್ತಮವಾದ ಶಾರಂಗ ಧನಸ್ಸು ಕೈಯಿಂದ ಜಾರಿ ಬಿದ್ದಿತು. ನಾನು ಮೂರ್ಛಿತನಾಗಿ ರಥದ ಹಲಗೆಯ ಮೇಲೆ ಕುಳಿತು ಬಿಟ್ಟೆನು. ಮೂರ್ಛಿತನಾದ ನನ್ನನ್ನು ನೋಡಿ ಸೈನ್ ನನ್ನ ಸೈನ್ಯವೆಲ್ಲವೂ ನಾನು ಮೃತನಾದಂತೆಯೇ ತಿಳಿದು ಹಾ ಹಾ ಎಂದು ಕೂಗುತ್ತಿದ್ದಿತು. ಕೈ ಕಾಲುಗಳನ್ನು ನೀಡಿ ಮೇಲಿಂದ ಬೀಳುವಾಗ ನನ್ನ ತಂದೆಯ ರೂಪವು ಮರದಿಂದ ಸತ್ತು ಬೀಳುವ ಪಕ್ಷಿಗೆ ಸಮಾನವಾಗಿ ತೋರಿತು. ಶೂಲಗಳನ್ನು ಪಟ್ಟಸಗಳನ್ನು ಹಿಡಿದ ಹಾಗೆಯೇ ನನ್ನ ತಂದೆಯು ಮೇಲಿಂದ ಬೀಳುತ್ತಿರುವಾಗ ಅವನನ್ನು ಹೊಡೆಯುವುದಕ್ಕಾಗಿ ಯತ್ನಿಸಿದ ದುಷ್ಟರನ್ನು ನೋಡಿ ನನ್ನ ಮನಸ್ಸು ಇನ್ನೂ ಬಹಳವಾಗಿ ಕಳವಳಿಸಿತು. ಮೂರ್ಛೆ ಬಿದ್ದಿದ್ದ ನನಗೆ ಮುಹೂರ್ತ ಕಾಲದ ಮೇಲೆ ಪ್ರಜ್ಞೆ ಬಂದಂತಾಯಿತು. ಅಷ್ಟರಲ್ಲಿ ಆ ಸೌಭವು ನನ್ನ ಕಣ್ಣಿಗೆ ಕಾಣದೆ ಎಲ್ಲಿಯೋ ಅದೃಶ್ಯವಾಯಿತು. ನನ್ನ ಶತ್ರುವಾದ ಸಾಲ್ವನು ಕಾಣಿಸಲಿಲ್ಲ. ನನ್ನ ತಂದೆಯು ನನ್ನ ಕಣ್ಣಿಗೆ ಬೀಳಲಿಲ್ಲ. ಇವನ್ನೆಲ್ಲ ನೋಡಿದ ಮೇಲೆ ನನಗೆ ಅದು ಮಾಯೆ ಎಂದು ನಿಶ್ಚಯವಾಯಿತು. ಅದರ ಮೇಲೆ ನನ್ನ ಮನಸ್ಸಿಗೆ ಶಾಂತಿಯುಂಟಾಗಿ ಯುದ್ಧದಲ್ಲಿ ತಿರುಗಿ ಉತ್ಸಾಹವು ಹುಟ್ಟಿತು. ನೂರಾರು ಬಾಣಗಳನ್ನು ಪ್ರಯೋಗಿಸಿದೆನು. ಇದು ಇಪ್ಪತ್ತೊಂದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.